ಅವು ಅಧ್ಯಕ್ಷ ಸ್ಥಾನಗಳು ನಿಮಗ ದುಡ್ಡು ಐತಿ, ಮತ್ತೆ ದೊಡ್ಡ ದೊಡ್ಡ ಇವಾಗ ಸ್ಟೇಟ್ ನಿಮಗೆ MLC MP seat ತಂದು ಕೊಡುವಂತ ಒಂದು ಪವರ್ ಅದಕ್ಕೈತಿ ಅನ್ನೋದಂಶ. ಇಂಥ ಪರಿಸ್ಥಿತಿದಾಗ ನಾವು ಜನಸಾಮಾನ್ಯರು ಮಾಡ್ಬೇಕಾದದ್ದು ಏನ್ರಿ? ಹಂಗಾದ್ರೆ ಈ ಪ್ರಜಾಪ್ರಭುತ್ವದಾಗ ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ತಾ ಇದಾರೆ. ಪ್ರಜಾಪ್ರಭುತ್ವದಾಗ್ರಿ ಯಾರು ಪ್ರಭುಗಳು? ನೀವೇನ್ ವೋಟರ್ಸ್ ಇದೀರಲ್ಲ, ನೀವೇನ್ ಸಾಮಾನ್ಯ ಜನರು ಇದೀರಲ್ಲ, ನೀವೇ ಪ್ರಭುಗಳು ಅಂತ ಹೇಳ್ತಾರ. ಅಂದ್ರ ಈ ದೇಶದ ಕಾನೂನು ಕಾಯ್ದೆಗಳು, ಈ ದೇಶದಾಗ ಏನು ನಡೀತೈತಿ, ಈ ದೇಶದ ಹಣೆ ಬರ ಬರಿದು ನಿಮ್ಮ ಕೈಯಾಗೈತಿ. ಅದು ಯಾವ ಹೆಂಗೈತಿಪ್ಪ ಅಂತಂದ್ರ, ಏನು ನೀವು ವೋಟ್ ಹಾಕಿ, ನೀವೇನು ವೋಟ್ ಹಾಕಿ ನೀವು ಆರಿಸಿ ಕಳಿಸ್ತಾ ಇದ್ದೀರಿ ಈ MPಗಳನ್ನ ಮತ್ತು MLAಗಳನ್ನ, ಅವ್ರು ನೀವು ಕೊಟ್ಟಂತ ಅಧಿಕಾರ ಉಪಯೋಗ ಮಾಡಿಕೊಂಡು ಈ ದೇಶ ನಡೆಯುವ ನಿಟ್ಟಿನಲ್ಲಿ ಕಾಯ್ದೆ ಕಾನೂನುಗಳು ಮಾಡ್ತಾ ಇದಾರ. ಮತ್ತು ಅವ್ರು ಸರಿಯಾದ ಆಳುಗಳ ನೀವು ಕಳಿಸಲಿಲ್ಲ ಅಂದ್ರೆ ಎಂಥ ಕಾಯ್ದೆ ಕಾನೂನುಗಳು ಬರ್ತಾವು ಅಂತ ನೀವು ಯೋಚನೆ ಮಾಡ್ಬೋದು. ಯಾಕಂತಂದ್ರೆ ಇವತ್ತ ಈ ಕಾಂಗ್ರೆಸ್ ಪಾರ್ಟಿ ಅಂತ ನಿಂತಂತ ಕ್ಯಾಂಡಿಡೇಟ್ ವಯಸ್ಸು 26 ವರ್ಷ. ಎಟ್ರಿ? 26 ವರ್ಷ. ನಾನು ಈ IAS service ಯಾವಾಗ ನಾ ಸೇರಿನಿ ಅಂತಂದ್ರೆ.